ಆಕಾಂಕ್ಷ ಅಂತ ಹೇಳುವಂಥ ಒಂದು ಆ ಒಂದು ದೊಡ್ಡ ಕನಸಾಗಿರ್ಬೋದು, ಹೇಗೆ ಬೆಳೀತು?
ಅದು ಆ್ಯಕ್ಚುಲಿ ನಾನು ಟೂ ತೌಸಂಡ್ ಟ್ವೆಲಲ್ಲಿ, ಸಾರಿ ಟೂ ತೌಸಂಡ್ ಲೆವೆನ್ ಅನಿಸುತ್ತೆ, ಮೇ ಬಿ ಡಿಸೆಂಬರ್ ನವೆಂಬರ್.
ಹ್ಮ್. ಹ್ಮ್.
ಆಗ ಈ ವಾಟ್ಸಪ್ ಅನ್ನೋದು ಇದ್ದಿರಲಿಲ್ಲ.
ಹ್ಮ್.
ಸೊ ಆಗ ಈ ಟೆಕ್ಸ್ಟ್ ಮೆಸೇಜಸ್, ಆಗ five hundred text messages per day free ಅಥವಾ two fifty text messages per free ಅಂತ ಇತ್ತು.
correct.
ಸೊ ಆವತ್ತು ನನಗೆ ಅಂದರೆ I use to feel ನಾನು ಏನೂ ಇಲ್ಲದ ಸ್ಟೂಡೆಂಟ್ ಈ ಲೆವೆಲಿಗೆ ಬಂದಿದ್ದೇನೆ ಅಂದರೆ at least I can do something better.
ಹ್ಮ್.
ನಮ್ಮ ಈ ರೂರಲ್ ಏರಿಯಾದಲ್ಲಿ ಏನಾದರೂ ಒಂದು ಹೋಗಿ ನಾವು ಮಕ್ಕಳಿಗೆ ಮೆಂಟರ್ಶಿಪ್ ಮಾಡಬೇಕು. ಒಬ್ಬರು ಸರಿಂದಾಗಿ ನನ್ನ ಲೈಫ್ ಈ ಥರ ಚೇಂಜ್ ಆಗಿದೆ ಅಂದರೆ ಎಷ್ಟೋ ಮಕ್ಕಳಿಗೆ ಇದು ಅವಶ್ಯಕತೆ ಇದೆ. ಸೊ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ನಾನೊಂದು ಮೆಸೇಜ್ ಹಾಕಿದ್ದೆ, ಟೆಕ್ಸ್ಟ್ ಮೆಸೇಜ್, ಸುಮ್ಮನೆ ನನ್ನ ಬೆಸ್ಟ್ ಫ್ರೆಂಡ್ಸಿಗೆಲ್ಲ.
ಹ್ಮ್. ಓಕೆ. ಹಾಂ.
ಸೊ ಬೆಸ್ಟ್ ಮೆಸೇಜ್ ಹಾಕಿದಾಗ ಅದರಲ್ಲಿ ಓಕೆ ನಾವೇನಾದರೂ ಓಕೆ ಏನಾದರೂ ಮಾಡುವ ಅಂದರೆ ಆಗ ಐಡಿಯಾ ಇರಲಿಲ್ಲ, ಈ ಥರದ ಮಕ್ಕಳಿಗೆ ಏನಾದರೂ ಒಂದು ಮಾಡುವ ಅಂತ ಹೇಳಿ ಒಂದು ಜಸ್ಟ್ ಮೆಸೇಜ್ ಹಾಕಿದ್ದೆ.
ಹಾಂ.
ಸೊ ಅದರಲ್ಲಿ ರಿಪ್ಲೈ ಮಾಡಿದವರು ಒಂದಷ್ಟು ಜನ.
ಓಕೆ. ಹ್ಮ್.
ಸೊ ಅವರಷ್ಟು ಜನ ಸೇರಿಕೊಂಡು ಏನಾದರೂ ಮಾಡುವ ಮಾಡುವ ಅಂತೆಲ್ಲ ಆಯಿತು.
ಹ್ಮ್.
ಕೊನೆಗೆ ಅದು ಮತ್ತೆ ಡ್ರಾಪ್ ಆಯಿತು. ಎಂಥದ್ದು ಅಂದರೆ ಅದು ಮುಂದುವರಿಲಿಲ್ಲ, ಗೊತ್ತಿದೆ ಅಲ್ಲ ಹಾಗೆ ಈಗ ಕಾಲೇಜಲ್ಲೆಲ್ಲ ಇದೆಲ್ಲ ಪಾನಿಪುರಿ ಅಂಗಡಿ ಹಾಕುವಂಥದ್ದು ಫೇಮಸ್ ಆ ಥರ.
ಹ್ಮ್. ಎಷ್ಟೋ ಸಲ ಇದೇ ರೀತಿ ಆಗ್ತದೆ. ಹೌದು. <laughs> ಅಂಥದ್ದೆಲ್ಲ ತುಂಬ ಇರ್ತದೆ.
ಬಟ್ ಫೆಬ್ರವರಿಯಲ್ಲಿ ಪುನಃ ನನಗೆ ಆಯಿತು ಲೈಕ್ ಮಾಡುವ, ಇದನ್ನು ಬಿಡಬಾರ್ದು ಅಂತ.
ಹ್ಮ್. ಹ್ಮ್.
ಸೊ ಆಗ ಏನು ಮಾಡಿದ್ವಿ, ನಾನು ರಿಯಾಂಕಾ ಅಂತ ಒಬ್ಳಿದ್ಲು, ಮತ್ತೊಬ್ಳು ಜ್ಯೋತಿ, ಮತ್ತೊಬ್ಳು ಮತ್ತೊಬ್ಬ ಹರಿ ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಈ ನಾಲ್ಕು ಜನ ನಾವು ಹೋಗಿ ಅಲ್ಲೇ ಕೆನರಾ ಬ್ಯಾಂಕಿಗೆ ಹೋಗಿ ಅಕೌಂಟ್ ಓಪನ್ ಮಾಡಿ we thought like ನಮಗೀಗ ಜಾಬ್ ಆಗುತ್ತೆ, ನಾವೆಲ್ಲರೂ ತಿಂಗಳಿಗೆ ಇನ್ನೂರು ಇನ್ನೂರು ರೂಪಾಯಿ ಕಲೆಕ್ಟ್ ಮಾಡಿ ಒಂದು ಸ್ಕಾಲರ್ಶಿಪ್ ಥರ ಕೊಡುವ ಅಂತ ಹೇಳಿ ಹಾಗೆ ಒಂದು ಐಡಿಯಾ ಹೊರಟಿತ್ತು.
ಹ್ಮ್. ಹ್ಮ್. ಹ್ಮ್.
ಬಟ್ ಅದು ಪುನಃ ಡ್ರಾಪ್ ಆಯ್ತು, ಯಾಕಂದರೆ ಎಲ್ಲ ಜಾಬಿಗೆ ಹೋದ್ವಿ ಹಾಗೆ. ಆಮೇಲೆ ನಾನು ವಿವೇಕಾನಂದಕ್ಕೆ ಜಾಯ್ನ್ ಆದೆ.
ಓಕೆ.
ವಿವೇಕಾನಂದ ಜಾಯ್ನ್ ಆದಾಗ ಪುನಃ ನನಗೆ ಅದೇ ಅನ್ನಿಸಿತ್ತು, ಮಾಡುವ ಮಾಡುವ ಅಂತ.
ಏನಾದ್ರು ಮಾಡು.
ಸೊ ಹಾಗೆ ಅಲ್ಲಿ ಫ್ಯಾಕ್ ನಾವು ಒಂದಷ್ಟು ಫ್ಯಾಕಲ್ಟೀಸ್ ಹೀಗೆ ಒಂದು ಟ್ರಿಪ್ ಹೋಗಿದ್ವಿ ದಾಂಡೇಲಿಗೆ. ಹೋಗಿ ಬರುವಾಗ I just suggested ಈ ಥರ ಇದೆ, ಯಾಕೆ ಮಾಡಬಾರ್ದು.
ಓಕೆ. ಹ್ಮ್. ಹ್ಮ್.
ಹಾಗೆ ಮತ್ತೆ ಸ್ಟಾರ್ಟ್ ಆಯಿತು. ಆಗ ವಿವೇಕಾನಂದ ಕಾಲೇಜಲ್ಲಿ ಮಾಧವ್ ಭಟ್ ಸರ್ ಪ್ರಿನ್ಸಿಪಲ್ ಆಗಿದ್ದರು, ಅವರು ಸಪೋರ್ಟ್ ಮಾಡಿದರು.
ಹ್ಮ್.
ಕಾಲೇಜಿಂದ ನಮಗೆ ಇಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಟರು.
ಹ್ಮ್.
ಸೊ ಫಸ್ಟ್ ಏನು ಸ್ಟಾರ್ಟ್ ಮಾಡಿದ್ದು ಅಂದರೆ, ಒಂದು ಸ್ಕೂಲಿಗೆ ಹೋಗಿ ಸಂಡೇ ಹೋಗಿ ಅಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೆ ಮಕ್ಕಳಿಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಗೊತ್ತಾಗಬೇಕು.
ಹ್ಮ್. ಹ್ಮ್.
ಯಾಕಂದರೆ ನಾನು ಆಗಲೇ ಹೇಳಿದಾಗೆ ನಾನು ಮಾ ನನಗೆ ಆದ ದೊಡ್ಡ ಮಿಸ್ಟೇಕ್ ಏನು ಅಂದರೆ, ನನ್ನ ಸ್ಕೂಲಲ್ಲಿ ಸೈನ್ಸ್ ಅಂದರೆ ನನ್ನ ತಲೆಯಲ್ಲಿ ಏನು ಇಮ್ಯಾಜಿನೇಷನ್ ಇರಲಿಲ್ಲ.
ಓಕೆ.
ಈಗ ಒಂದು ಕರೆಂಟ್ ಅಂದರೆ ನನಗೆ C U R R E N T ಅಂತ ಬರ್ತಿದ್ದಷ್ಟೇ ಹೊರತು, ಅಥವಾ ಟೀಚರ್ ಮುಖ ಬರ್ತಿದ್ದಷ್ಟೇ ಹೊರತು, ಆ ಕರೆಂಟ್ ಎಲೆಕ್ಟ್ರಾನ್ಸ್ ಫ್ಲೋ ಈ ಥರದ ಕಾನ್ಸೆಪ್ಟ್ಸೇ ನನಗೆ ಬರ್ತಿರ್ಲಿಲ್ಲ. ಈಗ ಯಾಕೆ ಬರ್ತಿರ್ಲಿಲ್ಲ ಅಂದರೆ ನನಗೆ ಆ ವಿಜುವಲೈಸೇಷನ್ ಯಾರು ಹೇಳ್ಕೊಟ್ಟಿಲ್ಲ ಮತ್ತು ಬಂದಿಲ್ಲ. ಅದು ಯಾವಾಗ ಬರುತ್ತೆ, ಪ್ರಾಕ್ಟಿಕಲ್ ಥ್ರೂ ಬರುತ್ತೆ.
ಓಕೆ.
ಸೊ ಅದಕ್ಕೆ ನಾವು ಪ್ರಾಕ್ಟಿಕಲ್ಸ್ ಮಾಡಬೇಕು ಸ್ಕೂಲಲ್ಲಿ ಹೋಗಿ ಅಂತ ನಾವು ಸ್ಟಾರ್ಟ್ ಮಾಡಿದ್ದು.
ಹ್ಮ್.
ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಬ್ಯಾಂಕಿಂಗ್ ಸೆಕ್ಟ್ರನ್ನ ಇಂಟ್ರಡ್ಯೂಸ್ ಮಾಡಿದ್ವಿ.
ಹ್ಮ್.
ಆಗ ಶೇಷಶಯನ ಅಂತ ಬಿ ಯು ಇವರು, ಬ್ಲಾಕ್ ಎಜುಕೇಷನ್ ಆಫೀಸರ್.
ಹ್ಮ್.
ಸೊ ಅವರು ನಮಗೆ ಸಪೋರ್ಟ್ ಕೊಡ್ತಾರಾ ಇಲ್ವಾ ಅಂತ ಅನ್ಕೊಂಡಿದ್ವಿ, ಬಟ್ ಅವ್ರು ಸಪೋರ್ಟ್ ಕೊಟ್ಟರು ತುಂಬ ಚೆನ್ನಾಗಿ.
ಹ್ಮ್.
ಸೊ ನವಂಬರಲ್ಲಿ ನಾವು ಕಬಕದಲ್ಲಿ, ನವಂಬರ್ ಟೂ ತೌಸಂಡ್ ಟ್ವೆಲ್ವಲ್ಲಿ ಕಬಕದಲ್ಲಿ ಇವೆಂಟ್ ಸ್ಟಾರ್ಟ್ ಮಾಡಿದ್ವಿ. ಸೊ ಇದು ಆಕಾಂಕ್ಷ ಅಂತ ಹೆಸರು ಸ್ಟಾ ಇಟ್ಟು ಒಂದು ಶುರು ಮಾಡಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ.
ಓಕೆ.
ಸೊ ಅದು ಈ ಥರ ಬೆಳೆಯುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಬಟ್ ಒಂದು ಸಣ್ಣ ಒಂದು ಕಿಡಿ ಥರ ಹೊತ್ತಿ ನಾವೆಲ್ಲ ಸೇರಿ ಒಟ್ಟಿಗೆ ಒಂದು ಇವೆಂಟ್ ಸ್ಟಾರ್ಟ್ ಮಾಡಿ, ಬಟ್ ಆಗ ಒಂದು ಒಂದು ದಿನದ ಪ್ರೋಗ್ರಾಮ್ ಅಷ್ಟೇ ಮಾಡ್ತಿದ್ವಿ.
ಹ್ಮ್.
ವರ್ಷದಲ್ಲಿ ಒಂದು ಐದಾರು ಕಾರ್ಯಕ್ರಮಗಳು ಮಾಡ್ತಿದ್ವಿ ಅಷ್ಟೇ.
ಓಕೆ. ಸೊ ಹೆಸರು ಆಗ್ಲೇ ಇಟ್ಟಿದ್ರೆ ಆಕಾಂಕ್ಷ ಅಂತ?
ಹೌದೌದು, Akanksha hopes for better life ಅಂತ ಇಟ್ಟಿದ್ವಿ.
ಹ್ಮ್.
ಅದು ಹಾಗೆ ಹೆಸರು ಇಂಥದ್ದೇ ಇಡಬೇಕಂತ ಏನೂ ಇಲ್ಲ.
ಓಕೆ.
ಅಂದರೆ ಒಂದು ಮಗುವಿಗೆ ಹೆಸರು ಹೇಗೆ ಹುಡುಕ್ತೀವಲ್ಲ ಹಾಗೆ ಆಗ ಆ್ಯಕ್ಚುಲಿ ಗೂಗಲ್ ಜಿಮೇಲ್ ಚಾಟ್ ಇತ್ತು ಆಗಿನ ಕಾಲದಲ್ಲಿ.
ಕರೆಕ್ಟ್.
ಅಂದರೆ ಈಗ ಹೀಗೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಸೊ ಆಗ ಒಂದು ಗ್ರೂಪ್ ಮಾಡಿದ್ವಿ ಗೂಗಲಲ್ಲಿ, ಜಿಮೇಲಲ್ಲಿ ಗ್ರೂಪ್ ಮಾಡಿ ಡಿಸ್ಕಸ್ ಮಾಡಿದ್ವಿ ಯಾವ ನೇಮ್ ಇಡ್ಬೋದು ಅಂತ. ಆಗ ನಮ್ಮ ಕಾಲೇಜಲ್ಲಿ ಒಬ್ಬರು ಫ್ಯಾಕಲ್ಟಿ ಮತ್ತು ಈ ಟೀಮಲ್ಲಿ ಮೆಂಬರ್ ಆಗಿ ಆಶಾ ಅಂತ ಇದ್ರು.
ಹ್ಮ್.
ಸೊ ಅವರು ಸಜೆಸ್ಟೆಡ್ ಯಾಕೆ ನಾವು ಆಕಾಂಕ್ಷ ಅಂತ ಇಡಬಾರ್ದು, ಅದು ಹೋಪ್ ಅಲ್ಲ, ನಾವು ಮಕ್ಕಳಿಗೆ ಹೋಪ್ ಕೊಡುವಂಥದ್ದು, ಹಾಗೆ ಇಟ್ಟಿದ್ದು. ಸೊ ಅಲ್ಲಿಂದ
ಓಕೆ. ಸೊ ಅಲ್ಲಿಂದ ಜರ್ನಿ ಪ್ರಾರಂಭ ಆಯಿತು ಆಕಾಂಕ್ಷದ್ದು. ಆಕಾಂಕ್ಷದ ಅದೇ ಮೊದಲನೇ ಪ್ರಾಜೆಕ್ಟ್ ಆದ ನಂತರ ಎರಡನೇ ಪ್ರಾಜೆಕ್ಟ್ ಯಾವ ಇದು ಮಾಡಿ?
ಅಂದರೆ ಹೀಗೇನೆ ನಡೀತಾ ಇತ್ತು.
ಹ್ಮ್.
ಎರಡು ಸಾವಿರದ ನಾವು ಆ್ಯಕ್ಚುಲಿ ಒಂದು ಹದಿನಾಲ್ಕು ಜನ ಇದ್ವಿ. ಅದರಲ್ಲಿ ನಾವು ಎರಡು ಜನ ಹುಡುಗರು, ಒಬ್ಬ ನಾನು, ಇನ್ನೊಬ್ಬ ಸತ್ಯಜಿತ್.
ಓಕೆ.
ಇನ್ನು ಉಳಿದವರು ಎಲ್ಲರೂ ಲೇಡೀಸೇ ಇದ್ರು.
ಹ್ಮ್.
ಸೊ ಹೋಗ್ತಾ ಇತ್ತು ಹೋಗ್ತಾ ಇತ್ತು ಒಂದು ಒಂದೂವರೆ ವರ್ಷ, ಆಲ್ಮೋಸ್ಟ್ ಎರಡು ಸಾವಿರದ ಹದಿಮೂರು ಹದಿನಾಲ್ಕಕ್ಕೆ ಬರುವಾಗ ಮತ್ತೆ ಕೆಲವರು ಡೊನೇಟ್ ಮಾಡ್ತೇವೆ ಅಂತ ಹೇಳಿದರು.
ಹ್ಮ್. ಹ್ಮ್.
ಡೊನೇಟ್ ಮಾಡ್ತೇವೆ ಅಂದಾಗ ಟ್ರಸ್ಟ್ ಮಾಡಬೇಕು ಅಂತ ಹೇಳಿದರು.
ಓಕೆ.
ಸೊ ಹಾಗೆ ನೆಕ್ಸ್ಟ್ ನಮ್ಮ ಮೇಜರ್ ಸ್ಟೆಪ್ ಏನು ಅಂದರೆ ನಾವು ಇದನ್ನು ಟ್ರಸ್ಟ್ ಆಗಿ ರಿಜಿಸ್ಟರ್ ಮಾಡುವ ಅಂತ. ಅದು ಸೊಸೈಟಿಯಾಗಿ ಮಾಡೋದಾ, ಟ್ರಸ್ಟ್ ಆಗಿ ಮಾಡೋದಾ, ಅದೆಲ್ಲ ಏನು ಗೊತ್ತಿರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಬಟ್ ಒಂದು ಲಾಯರ್ ಹತ್ರ ಹೋಗಿ ಟ್ರಸ್ಟ್ ಮಾಡಿದ್ವಿ, ರಿಜಿಸ್ಟರ್ ಆಯಿತು, ಒಂದಷ್ಟು ಜನ ಟ್ರಸ್ಟೀಸ್ ಎಲ್ಲ ಮಾಡಿದ್ವಿ. ಹಾಗೇ ನಾವು ಸ್ಟಾರ್ಟ್ ಮಾಡಿದ್ದು ಐನೂರು ರೂಪಾಯಿಯಲ್ಲಿ ಫಂಡಿಂಗ್, ಅದು ಐನೂರು ರೂಪಾಯಿ ಎಲ್ಲ ಒಟ್ಟು ಮಾಡಿ ಹಾಕಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ವಿ.
ಹ್ಮ್. ಹ್ಮ್.
ಆಗಿನ ಅದೇ ಟೂ ತೌಸಂಡ್ ಫೋರ್ಟೀನಲ್ಲಿ, two thousand fourteen May thirty ಇದು ನಮ್ಮ ಟ್ರಸ್ಟ್ ಸ್ಟಾರ್ಟ್ ಆದ ದಿನ, ರಿಜಿಸ್ಟ್ರೇಷನ್ ಆದ ದಿನ, ಫೌಂಡೇಶನ್ ಆದ ದಿನ.
Okay. ಹ್ಮ್. ರಿಜಿಸ್ಟರ್. ಹ್ಮ್.
ಸೊ ಅದು ಆಗಿ ಸ್ವಲ್ಪ ಟೈಮ್ ಆಗುವಾಗ ನಮಗೆ ತುಂಬ ಪ್ರಾಬ್ಲಮ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಪ್ರಾಬ್ಲಮ್ಸ್ ಏನು ಅಂದರೆ ವಾಲಂಟಿಯರ್ಸ್ ಸಿಗ್ತಿರ್ಲಿಲ್ಲ. ಹೇಗೆ ಅಂದರೆ ಎಲ್ಲರ ಹತ್ರ ಕೇಳೋದು, ನೀವು ಬರ್ತೀಯಾ, ಫಿಸಿಕ್ಸ್ ಪಾಠ ಮಾಡ್ಲಿಕ್ಕೆ ಬರ್ ಬರ್ತೀಯಾ, ಕೆಮಿಸ್ಟ್ರಿ ಪಾಠ ಮಾಡ್ಲಿಕ್ಕೆ ಬರ್ತೀಯಾ. ಮತ್ತು ನಾವು ಸಂಡೇ ಮಾಡ್ತಿದ್ದದ್ದು, ಅಷ್ಟು ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ.
ಓಕೆ. ಸ್ಕೂಲ್ಗಳು ಜಾಸ್ತಿ ಆಗಿತ್ತು ಆವಾಗ ಅಲ್ಲ?
ಹಾಂ, ಜಾಸ್ತಿ ಆಗಿತ್ತು. ಬಟ್ ಸ್ಕೂಲಿಂದನೂ ಕಿರಿಕಿರಿ ಇತ್ತು, ಸಂಡೇ ಮಾಡ್ಲಿಕ್ಕೆ ಯಾರು ಹೋಗ್ತಿರ್ಲಿಲ್ಲ.
ಹ್ಮ್.
ಬಟ್ ಏನೇನೋ ಕನ್ವಿನ್ಸ್ ಮಾಡಿ, ಬಟ್ ಈಗ ಅನ್ಸುತ್ತೆ ಹೇಗೆ ಮಾಡ್ತಿದ್ವಿ ಅಂತ. ಬಟ್ ಸ್ಟಿಲ್
ಯಾಕಂದ್ರೆ ಇನ್ನೊಂದೇನು ಅಂದ್ರೆ ಈ ಸ್ಕೂಲ್ಗಳಲ್ಲೂ ಬಹುಶಃ ಚಾಲೆಂಜಿಂಗ್ ಇರ್ಬೋದು, ಅಲ್ಲಿ ಹೋಗಿ ಕೇಳುದು, ಅವರು ಪರ್ಮಿಷನ್ ಕೊಡುವಂಥದ್ದು.
ಹ್ಞೂ ಹೌದು
ಅವ್ರು ಹೇಳ್ತಾರೆ ನಮ್ದು ನಮ್ದೇ ಸಬ್ಜೆಕ್ಟ್ ಆಗ್ಲಿಲ್ಲ ಇನ್ನು ನೀವೆಂತ ಅಂತ ಹೇಳ್ತಾರೆ.
ಹೌದೌದು ಹೌದು. ಮತ್ತೆ ಸಂಡೇ ಮೇಜರ್ಲಿ ಬರ್ಲಿಕ್ಕೆ ಯಾರು ರೆಡಿ ಇಲ್ಲ, ಟೀಚರ್ಸ್ ಇಂದ ಹಿಡಿದು ಮಕ್ಕಳಾದ್ರೂ ರೆಡಿ ಇರ್ತಾರೆ, ಸಮ್ಟೈಮ್ಸ್ ಟೀಚರ್ಸ್ ರೆಡಿ ಇರಲ್ಲ.
ಸೊ ಈ ಹ್ಮ್. ಓಕೆ.
ಕೊನೆಗೆ ನಾವು ಬಿ ಆಫೀಸಿಂದ ಪರ್ಮಿಷನ್ ತಗೊಂಡು ಇಂತಿಂಥ ಸ್ಕೂಲ್ ಪರ್ಮಿಷನ್ ಬೇಕು ಅಂತ ಹೇಳಿ ಮಾಡ್ತಾ ಇದ್ವಿ.
ಹ್ಮ್
ನಾವು ಗೌರ್ಮೆಂಟ್ ಸ್ಕೂಲ್ಗೆ ಜಾಸ್ತಿ ಮಾಡ್ತಿದ್ವಿ ಮತ್ತು ಏಡೆಡ್ ಜಾಸ್ತಿ ಮಾಡ್ತಿದ್ವಿ. ಹಾಗೆ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ವಿ. ಲೈಕ್ ಅದೇ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಇದು ಒಂದು ಫೋರ್ಟೀನ್ ಟು ಫಿಫ್ಟೀನ್ ತುಂಬ ಕಷ್ಟ ಪೀರಿಯಡ್ ಇತ್ತು ಆ್ಯಕ್ಚುಲಿ.
ಹ್ಮ್
ನಾನು ಒಂದು ಮೊಮೆಂಟಲ್ಲಿ ಯೋಚನೆ ಮಾಡಿದ್ದೆ ಸ್ಟಾಪ್ ಮಾಡುವ, ಯಾಕೆಂದರೆ ವಾಲಂಟಿಯರ್ ಸಿಗ್ತಿಲ್ಲ, ಮತ್ತು ಯಾರು ಹೀಗೆಲ್ಲ ಬೇಕಾ.
ಹ್ಮ್
ಅದರೊಳಗೆ ನಾನು ಪಿ ಎಚ್ ಡಿಗೆ ಜಾಯ್ನ್ ಆಗಿದ್ದೆ. ಪಿ ಎಚ್ ಡಿ ತಲೆಬಿಸಿ ಬೇರೆ, ರಿಸಲ್ಟ್ ಬರ್ತಿರ್ಲಿಲ್ಲ. ಸೊ ಇದರೆಲ್ಲ ನಡುವೆ ಇದು ಯಾಕೆ ಬೇಕು, ಸ್ಟಾಪ್ ಮಾಡುವ ಅಂತ ಒಂದು ಮೊಮೆಂಟಿಗೆ ಅನ್ನಿಸ್ತಿತ್ತು.
ಹ್ಮ್
ಆಲ್ಮೋಸ್ಟ್ ಮಾಡುವ ಅಂತಲೇ ಆಗಿತ್ತು, ಪ್ರೋಗ್ರಾಮ್ಸೇ ಕಡಿಮೆ ಆಗಿ ಹೋಗಿತ್ತು. ಬಟ್ ಫಿಫ್ಟೀನ್ ಕಳೆದ ಹಾಗೆ ಮತ್ತೆ ಪುನಃ ಇಲ್ಲ ಮಾಡುವ ಅಂತ ಹೇಳಿ ಪುನಃ ಸ್ಟಾರ್ಟ್ ಆಯ್ತು. ಅಲ್ಲಿಂದ ಮತ್ತೆ ಸ್ಟಾಪ್ ಆಗಿಲ್ಲ.
ಹೌದು.
ಮತ್ತೆ it it went really well.
ಮತ್ತೆ ನಿಲ್ಲೇ ಇಲ್ಲ ಚೆನ್ನಾಗಿ.
ಮತ್ತೆ ಆಲ್ಮೋಸ್ಟ್ it's growing.
<laughs>